ನಮಸ್ಕಾರ. ನಾವು ಈಗಾಗಲೇ ಕಿತ್ತೂರು ಕೇಸರಿ ಪದ್ಯ ಭಾಗದಲ್ಲಿ ಚೆನ್ನಮ್ಮ ರಾಣಿ ತನ್ನ ಪ್ರಜೆಗಳನ್ನು ಹುರಿದುಂಬಿಸ್ತಾ ಯಾವ ರೀತಿ ಸೈನ್ಯವನ್ನು ಕಟ್ಟಿದ್ಲು ಅಂತಕ್ಕಂಥದ್ದನ್ನು ನೋಡಿದ್ವಿ. ಅವಳ ಸೈನ್ಯಕ್ಕೆ ಮುಖಂಡರಾಗಿ ಇಬ್ಬರು ಬರ್ತಾರಲ್ಲಿ, ಅಮಟೂರು ಬಾಳಪ್ಪ ಮತ್ತು ಸಂಗೊಳ್ಳಿ ರಾಯಣ್ಣ. ಸಿಡಿಲ ಸಿಡಿಯದಂತೆ ಅವರು ಸಿಡಿದೆ ಹೇಳ್ತಾರೆ. ಆಮೇಲೆ ರಾ ನಾಡಿನ ರಕ್ಷಣೆಗಾಗಿ ಪ್ರಾಣವನ್ನು ಪಣ ತೊಟ್ಟು ರಾಜ ಗುರುವಿನ ಕೃಪೆಯನ್ನು ಪಡೆದು ಸೈನ್ಯವನ್ನು ಕಟ್ತಾರೆ. ಸೈನ್ಯವನ್ನು ಕಟ್ಟಿಯಾದ ನಂತರ ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತಾ ನುಗ್ಗಿದಳು ಚೆನ್ನಮ್ಮ. ರಣಚಂಡಿಯಾಗಿ ಆ ರಣರಂಗಕ್ಕೆ ನುಗ್ತಾಳ್ರಿ. ವೀರ ಯೋಧರ ಯೋಧಿಗೆ ವಜ್ರ ಕವಚ ಬಿಗಿದು, ತನ್ನ ವೀರರು ಏನದರಲ್ಲ, ಸೈನಿಕರಿದಾರಲ್ಲ, ಅವ್ರಿಗೆಲ್ಲರಿಗೂ ವಜ್ರದ ಕವಚವನ್ನು ಕೊಟ್ಟು ಖಡ್ಗತಾ ಮುಂದೆ ಸಾಗಿ ಬೀಸುತ್ತಿದ್ದಳು. ಖಡ್ಗತಾ ಮುಂದೆ ಬಿಗಿ ಕೈಯಾಗಿ ಬಿಗಿಯಾಗಿ ಆ ಖಡ್ಗವನ್ನು ಹಿಡಿದು ಎಲ್ಲರಿಗೂ ಬೀಸ್ತಾ ಬೀಸ್ತಾ ಅವರನ್ನು ಸಂಹಾರ ಮಾಡ್ತಾ ಹೊಂಟದಾಳ್ರಿ. ಇಷ್ಟೆಲ್ಲ ಆದಮೇಲೆ ಮುಂದೇನಾಯ್ತು ಹಾಗಾದರೆ, ತನ್ನಾತ್ಮ ಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯಿತು ಮರುಕ್ಷಣವೇ ದುರ್ಮತಿಯರಿಂದ. ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು, ತಾಲ್ ತಾಯಿ ನೆಲದ ರಕ್ಷಣೆಯು ಕೈ ಮೀರಿತೆಂದು. ಫಸ್ಟು ತನ್ನಾತ್ಮ ಛಲ ಅಂದರೆ ಬಹಳ ಛಲ ಇತ್ತು ರೀ ಇವಳಿಗೆ, ಆ ಬ್ರಿಟಿಷನ್ನು ಓಡಿಸ್ಬೇಕು ಅಂತಕ್ಕಂಥ ಒಂದು ಛಲ ಇತ್ತು. ಆ ಛಲದಿಂದ ಏನು ಮಾಡ್ತಾಳೆ ಅಂತಂದರೆ ಮುನ್ನುಗ್ಗಿ ಆ ಸೈನ್ಯದಲ್ಲಿ ಮುನ್ನುಗ್ಗಿ ಅವರ ಕೊಲೆಯನ್ನು ಮಾಡ್ತಾಳ್ರಿ ಬ್ರಿಟಿಷರು. ಈ ರೀತಿ ಕೊಲೆಯನ್ನು ಮಾಡ್ತಾ ಇದ್ದಾಗ ಹಿಂದಿನಿಂದ ಯಾರೋ ಒಬ್ಬನು ಬಂದು ಅವಳ ಎಣ್ಣೆ ಚೂರಿ ಹಾಕಿಬಿಡ್ತಾನೆ. ಸೋಲಾಯಿತು ಮರುಕ್ಷಣವೇ ದುರ್ಮತಿಯರಿಂದ. ಅಂದರೆ ಕೆಟ್ಟ ಬುದ್ಧಿಯರು ಇರ್ತಾರಲ್ಲ, ಎಲ್ಲರೂ ಸಾಚೆಗಳೇ ಇರೋದಲ್ರಿ, ಕೆಲವರು ಕೆಟ್ಟ ಬುದ್ಧಿಯರು ಇರ್ತಾರೆ. ಇಂತಹ ಕೆಟ್ಟ ಬುದ್ಧಿಯರ ದುರಾಲೋಚನೆಯಿಂದ ಏನಾತಪ್ಪ ಅಂತಂದರೆ, ದುರ್ಮತಿಯಿಂದ ಏನಾಯಿತು ಅಂತಂದರೆ ಚೆನ್ನಮ್ಮಳಿಗೆ ಸೋಲುಂಟಾಯಿತು. ಮಮ್ಮಲನೆ ಮರುಗಿದಳು, ಅಯ್ಯೋ ಹೆಂಗಾಗೋಯ್ತಲ್ಲ ಅಂತಂದು ಭಾಳ ದುಃಖ ಪಟ್ಲು ರೀ ಅವಳು. ಮಮ್ಮಲನೆ ಮರುಗಿದಳು, ಮನನೊಂದು ಕೊರಗಿದಳು, ನಾನು ಕಿತ್ತೂರ ನನ್ನ ಕಿತ್ತೂರು ಬ್ರಿಟಿಷರ ವಶವಾಯ್ತಲ್ಲ ಅಂತಂದು ಭಾಳ ಕೊರಗ್ತಾಳ್ರಿ ಅವಳು. ತಾಯಿ ನೆಲದ ರಕ್ಷಣೆಯು ಕೈ ಮೀರಿತೆಂದು, ಈ ತಾಯಿ ನೆಲವನ್ನು ರಕ್ಷಿಸಬೇಕು ಅಂತಕ್ಕಂಥ ವಿಷಯ ಅದು ಮಣ್ಣಲ್ಲಿ ಮಣ್ಣಾಗಿ ಹೋಯ್ತಲ್ಲ, ಯಾವ ರೀತಿ ನಿರಾಶೆ ಆಗಿಬಿಡ್ತಲ್ಲ ಅಂತಂದು ಅವಳು ಬಹಳ ನೊಂದ್ಕೊಂತಾಳ್ರಿ. ನೊಂದುಬಿಟ್ರೆ ಮುಂದೆ ಏನು ಮಾಡ್ತಾಳೆ ನೋಡ್ರಿ, ಕಿತ್ತೂರ ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ. ಅಲ್ಲಿ ಥ್ಯಾಕ್ರೆ ಸಾಹೇಬ ಅವರನ್ನು ಹಿಡಿದು ಅಲ್ಲಿ ಜೈಲಿಗೆ ಹಾಕಿರ್ತಾನೆ ರೀ. ಆ ಜೈಲಿಗೆ ಹಾಕಿದಂಥ ಸಂದರ್ಭದಲ್ಲಿ ಸೆರೆಮನೆಗೆ ಹಾಕಿರ್ತಾನೆ. ಆ ಸೆರೆಮನೆಯಲ್ಲಿ ಅವಳು ಹೇಳ್ಕೊಂತಾಳೆ ಏನಂತ, ಕಿತ್ತೂರ ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ, ಮತ್ತೊಮ್ಮೆ ನಾನು ಕಿತ್ತೂರು ಸಾಮ್ರಾಜ್ಯವನ್ನು ಕಟ್ತೇನೆ. ದುಷ್ಟ ಅರಿಗಳ ಮೆಟ್ಟಿ ಈ ಮಾತು ಸತ್ಯ. ದುಷ್ಟ ಅರಿಗಳು ಅಂತಂದರೆ ಈ ದುಷ್ಟ ಶತ್ರುಗಳನ್ನು ಮೆಟ್ಟಿ ಹಾಕಿ ನಾನು ಮತ್ತೊಮ್ಮೆ ಕಿತ್ತೂರು ಸಾಮ್ರಾಜ್ಯವನ್ನು ಕಟ್ತೇನೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾಳ್ರಿ. ಸೆರೆಮನೆಯ ಸೇರಿದರೂ ಹಿಂಜರಿಯಲಿಲ್ಲೆನುತ, ಸೆರೆಮನೆಗದಾಳ್ರಿ ಅವಳು, ಸೆರೆಮನೆ ಸೇರಿದ್ರೂ ಸಹ ಯಾವುದೇ ಕಾರಣಕ್ಕೂ ಹಿಂಜರಿಯಲಿಲ್ಲ ಅವಳು. ಹಿಂಜರಿಯದೆ ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ. ಯಾರೂ ಧೈರ್ಯಗೆಡಬೇಡ್ರಿ, ಯಾರೂ ನಿಮ್ಮ ಧೈರ್ಯತನವನ್ನು ಕಳ್ಕೊಬೇಡ್ರಿ, ಯಾರೂ ಹೇಡಿಗಳಾಗಬೇಡ್ರಿ, ಎಲ್ಲರೂ ವೀರಾವೇಶದಿಂದ ಯುದ್ಧಕ್ಕೆ ಸಿದ್ಧರಾಗಿರಿ. ಈ ಕಿತ್ತೂರ ಒಂದು ಚ ಸಂಸ್ಥಾನವನ್ನು ಉಳಿಸ್ತಕ್ಕಂಥ ಕೈ ಜವಾಬ್ದಾರಿ ನಿಮ್ಮ ಕೈಲಿದೆ ಅಂತಂದು ಎಲ್ಲ ಮಾತನ್ನು ಹೇಳ್ತಾಳ್ರಿ ಅವಳು. ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲೆನಿತು ಕಲಿಗಳಿಗೆ ಕಿವಿಮಾತು ಹೇಳಿದಳು ನಿತ್ಯ. ನಿತ್ಯ ಅಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ. ಕನ್ನಡ ತಾಯಿ ಭುವನೇಶ್ವರಿಗೆ ಬೇಡ್ಕೊಳ್ತಾ ಇದ್ದಾಳೆ. ಏನಂತ? ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ, ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ. ತಾಯಿ, ಈ ಜನ್ಮದಲ್ಲಿ ನಾನು ನಿನ್ನ ಋಣ ತೀರಿಸಲಿಕ್ಕೆ ನನ್ನ ಕೈಲಿ ಆಗಲಿಲ್ಲ, ಕರುನಾಡ ಒಡತಿ, ನನ್ನನ್ನು ಕ್ಷಮಿಸಿಬಿಡಮ್ಮ ಅಂತಂದು ಕೇಳ್ಕೊಳ್ತಾಳೆ. ಮರುಜನ್ಮ ನೀಡೆನಗೆ ಹೆಣ್ಣಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ನಾನು ಮತ್ತೇನಾದರೂ ಹುಟ್ಟೋದು ಅಂತ ಇದ್ದರೆ ಈ ನೆಲದಲ್ಲಿಯೇ ಹೆಣ್ಣಾಗಿ ಹುಟ್ಟುತ್ತೇನೆ, ಅಂತಹ ಒಂದು ವರವನ್ನು ನೀಡಮ್ಮ ನನಗೆ. ಮರುಜನ್ಮ ನೀಡೆನಗೆ, ನನಗೆ ಮತ್ತೊಂದು ಜನ್ಮ ನೀಡು, ಹೆಣ್ಣಾಗಿ ಈ ನೆಲದಿ, ಹೆಣ್ಣಾಗಿ ಹುಟ್ಟಲಿಕ್ಕೆ ಜನ್ಮ ನನಗೆ ಆಶೀರ್ವಾದ ಮಾಡು. ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಈ ರೀತಿ ಆ ಕಿತ್ತೂರ ಕೇಸರಿ ಕನ್ನಡಾಂಬೆಯನ್ನು ಬೇಡ್ಕೊಳ್ತಾ ಇದ್ದಾಳೆ. ನಿನ್ನ ಮಗಳನ್ನಾಗೇ ಹುಟ್ಟೋಕೆ ನನಗೆ ಅವಕಾಶ ಕೊಡಮ್ಮ ಅಂತಂದು ಕೇಳ್ಕೊಳ್ತಾ ಇದ್ದಾಳೆ. ಮರುಜನ್ಮ ಇಲ್ಲೇ ನಾನು ಹೆಣ್ಣಾಗಿ ಹುಟ್ಟಬೇಕು ಅಂತಂದು ಅವಳು ಬಯಸ್ತಾ ಇದ್ದಾಳೆ. ಈ ರೀತಿ ಬಯಸ್ತಾ ಆ ಪದ್ಯಭಾಗ ಮುಕ್ತಾಯ ಆಗತ್ತೆ. ಈ ಮುಕ್ತಾಯವಾಗಿರ್ತಕ್ಕಂಥ ಈ ಪದ್ಯಭಾಗವನ್ನು, ಇದರ ಪೂರ್ಣ ಸಾರಾಂಶವನ್ನು ನೀವು ತಿಳ್ಕೊಂಡಿದ್ದೀರಿ ಅಂತಂದು ನಾನು ಭಾವಿಸ್ತೇನೆ. ಹಾಗಾದರೆ ಸ್ವಲ್ಪ ಪದಗಳ ಅರ್ಥಕ್ಕೆ ಬರ್ರಿ, ಇವನ್ನ ಸರಿಯಾಗಿ ಕಲಿಬೇಕು ನೀವು. ದಿಟ್ಟ ಹೆಜ್ಜೆ ಅಂತಂದರೆ ಧೈರ್ಯದ ಹೆಜ್ಜೆ, ಸಾಹಸದ ನಡೆ. ಚರಿತ್ರೆ ಅಂತಂದರೆ ಇತಿಹಾಸ. ಕುನ್ನಿ ಅಂತಂದರೆ ನಾಯಿ ಮರಿ. ಜನಜನಿತ ಅಂತಂದರೆ ಪ್ರಸಿದ್ಧವಾದ. ಪರಕೀಯ ಅಂತಂದರೆ ವಿದೇಶಿಯ ಅಂತಂದು ಅರ್ಥ, ಅನ್ಯ. ಕನವರಿಕೆ ನಿದ್ದೆಯಲ್ಲಿ ಮಾತನಾಡಿಕೊಳ್ಳುವಿಕೆ, ಒಂದೇ ವಿಷಯವನ್ನು ಮತ್ತೆ ಮತ್ತೆ ಯೋಚಿಸುವಿಕೆ, ಅದು ಕನವರಿಕೆ ಅಂತ ಕರೀತಾರೆ. ಕೆಚ್ಚದೆ ಗಟ್ಟಿಯಾದ ಎದೆ, ಎದೆಗಾರಿಕೆ. ರಣಚಂಡಿ ಯುದ್ಧ ದೇವತೆ, ದುರ್ಗೆ. ದುರ್ಮತಿ ಕೆಟ್ಟ ಬುದ್ಧಿ, ದುಷ್ಟಶಕ್ ದುಷ್ಟ ವ್ಯಕ್ತಿ. ಮಮ್ಮಲ ಮರುಗು ಅತಿಶಯವಾಗಿ ಮರುಗು, ವಿಶೇಷವಾಗಿ ದುಃಖಪಡು. ಅರಿ ಅಂತಂದರೆ ತಿಳಿ. ಸೆರೆಮನೆ ಅಂತಂದರೆ ಕಾರಾಗೃಹ, ಬಂದೀಖಾನೆ. ಕಲಿ ಅಂತಂದರೆ ವೀರ, ಶೂರ. ಪುನರ್ಜನ್ಮ ಅಂತಂದರೆ ಮರುಜನ್ಮ ಅಂತಂದರೆ ಪುನರ್ಜನ್ಮ. ನೋಡ್ರಿ, ಇಲ್ಲಿ ಹಿಂಗೆ ಒಟ್ಟೊಟ್ಟಿ ಕೊಟ್ಟಿದಾರಲ್ಲಿ ಈ ಶಬ್ದಗಳನ್ನು ನೀವು ಒಂದ್ರ ಕೆಳಗೆ ಒಂದು ಬರಿಬೇಕು, ಹಂಗಾರೆ ಚಂದ ಕಾಣ್ತತ್ರಿ ಅದು. ಒಂದ್ರ ಕೆಳಗೆ ಒಂದು ಬರ್ಕೊತ ಹೋಗ್ರಿ ಅವನ್ನ. ಇನ್ನು ಅಭ್ಯಾಸ ವಿಚಾರಕ್ಕೆ ಬನ್ನಿ. ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ. ನೋಡ್ರಿ, ಈ ಪದ್ಯದಲ್ಲಿ ಕೊಟ್ಟಿರ್ತಾನೆ, ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ. ಒಂದನೇದು ಡ್ಯಾಶು ಕುನ್ನಿಗಳ ಅಂತಕ್ಕಂಥದ್ದು. ಹೋದರಿ ಡ್ಯಾಶ್ ಪರಕೀಯರ ವಶಕ್ಕೆ. ನೋಡ್ರಿ, ಇಲ್ಲಿ ಕೊಟ್ಟಿದ್ದಾಳೆ, ಹೋದರಿ ಡ್ಯಾಶ್ ಪರಕೀಯರ ವಶಕ್ಕೆ. ಒಂದು ನಿಮಿಷ, ಇಲ್ಲಿ ನೋಡಿ, ಅಲ್ಲಿ ಹೋದರಿ ಡ್ಯಾಶ್ ಚರ ಪರಕೀಯರ ವಶಕ್ಕೆ.
ಹಾಂ, ಹೋದರಿ ಸರಿ ಸಿರಿನಾಡು ಪರಕೀಯರ ವಶಕ್ಕೆ ಅಂತ ಹೇಳ್ತಾಳ್ರಿ. ಅದಕ್ಕೆ ಸಿರಿನಾಡು ಅಂತ ಬರಿಬೇಕು. ಕರಿನೆಲದ ಗರಿಮೆಯನ್ನು ತೋರಿಸಲು ಮುಂದಾಗೋಣ. ಕರಿನೆಲದ ಗರಿಮೆಯನ್ನು ತೋರಿಸಲು ಇಲ್ಲೇ ಇತ್ತಡ್ರಿ. ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಅಂತಂದು ಬರಿಬೇಕು ನೀವು ಅದಕ್ಕೆ. ಮುಂದೇನಾಯ್ತು ನೋಡ್ರಿ. ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಕರಿನೆಲದ ಗರಿಮೆಯನ್ನು ತೋರಿಸಲು ಮುಂದೆ ಬನ್ನಿ. ಕರಿನೆಲದ ಗರಿಮೆಯನ್ನು ತೋರಿಸಲು ನೋಡಿ ಬಿಳಿಯರಿಗೆ, ಬಿಳಿಯರಿಗೆ. ಆಮೇಲೆ ಮುಂದೆ ನೋಡಿ ಅಲ್ಲಿ ಮರುಜನ್ಮ ಮಮ್ಮಲನೆ ಮರಗಿದಳು ಮನದಲ್ಲೇ ಕೊರಗಿದಳು, ಅದನ್ನು ನೀವು ಬರೀರಿ. ಕೊಟ್ಟಿರುವ ಪದ ರಚಿಸಿ ಸ್ವಂತ ವಾಕ್ಯ ಬರೆಯಿರಿ. ಬಳ ಚರಿತ್ರೆ, ಭಾರತದ ಚರಿತ್ರೆಯನ್ನು ಓದಿದರೆ ನಮಗೆ ಸ್ವಾತಂತ್ರ್ಯ ದೇಶಭಕ್ತಿ ಎನ್ನುವುದು ಉಕ್ಕಿ ಹರಿಯುತ್ತದೆ. ಜಯಮಾಲೆ, ಜಯಮಾಲೆ ಯುದ್ಧದಲ್ಲಿ ಗೆದ್ದವರಿಗೆ ಜಯಮಾಲೆಯನ್ನು ಅರ್ಪಿಸುತ್ತಾರೆ. ಋಣ, ನಾವು ಪಿತೃಋಣ, ಮಾತೃಋಣ, ಗುರು ಋಣವನ್ನು ಸದಾ ತೀರಿಸಲು ಸ ಸನ್ನದ್ಧರಾಗಿರಬೇಕು ಅಂತಕ್ಕಂಥದ್ದು. ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡಿದಳು? ಅವನ್ನೆಲ್ಲ ನೋಡಿ ಬರೀರಿ ನಿಮ್ಮ ಪುಸ್ತಕದಲ್ಲಿ. ನೀ ಅಮ್ಮ ಅನ್ನವನ್ನು ಉಂಡು ಕೊಂಡು ಕೊಂಡು ಕೊಬ್ಬಿರರು ಯಾರು? ಬಿಳಿಯರು. ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಹೆದರಬೇಡಿ, ಹಿನ್ನುಗ್ಗಬೇಡಿ, ವೀರರಾಗಿ ಹೊರಬನ್ನಿ ಹೊರಡ ಅಂತಂದು ಹೇಳ್ತಾಳಲ್ಲ, ಆ ವಾಕ್ಯವನ್ನು ಬರೀರಿ. ರಾಣಿ ಚೆನ್ನಮ್ಮ ಹಲ್ಲು ಕಡಿದಿದ್ದು ಯಾಕೆ? ಯಾಕೆ ಅಂತಂದ್ರೆ ಅವ್ರ ಕಪ್ಪ ಕೇಳಿರ್ತಾರಲ್ಲ ಅದಕ್ಕೆ ರೀ. ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ ಏನೆಂದು ಹೇಳಿದಳು? ಆ ಪುಸ್ ಪದ್ಯವನ್ನು ಕ್ಲೀನಾಗಿ ಓದಿ ಬರೀರಿ ಅವನ್ನೆಲ್ಲ. ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಯಾಕೆ ಅಂತಂದ್ರೆ ಅವಳು ಸೋತ್ಬಿಟ್ಲು, ಹಾಗಾಗಿ ನೋವಾಗುತ್ತೆ ಅವಳಿಗೆ. ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಮುಂದಿನ ಜನ್ಮ ಅಂತಂದಿದ್ದರೆ ನಾನು ಇದೇ ಜ ಭೂಮಿಯಲ್ಲಿ ಸ್ತ್ರೀಯಾಗಿ ಹುಟ್ಟುತ್ತೇನೆ ಅಂತಂದು ಅವ್ಳು ಬರ್ಕಂತಾಳೆ, ಬೇಡ್ಕಂತಾಳೆ ರೀ. ಇನ್ನು ಪದ್ಯ ಪೂರ್ಣಗೊಳಿಸಿರಿ ನೋಡಿರಿ, ಅವನ್ನ ಹೇಳ್ರಿ. ಮಲ್ಲ ಸರ್ಜಾ ಡ್ಯಾಶ್ ಅಲ್ಲಿ ಕಡಿದಳು ಹಾಕಿ. ಹಾಂ, ಇಲ್ಲಿ ನೋಡಿ, ಕೆಳಗಿನ ಪದಗಳನ್ನು ಅಚ್ಚಗನ್ನಡ, ಸಂಸ್ಕೃತ, ಇಂಗ್ಲೀಷ್, ಪೋರ್ಚುಗೀಸ್ ಭಾಷೆಯ ಪದಗಳಾಗಿ ವಿಂಗಡಿಸಿ ಬರೆಯಿರಿ. ರೋಡ್ ಇಂಗ್ಲೀಷ್ ಭಾಷೆ, ಅಲಮಾರು ಪೋರ್ಚುಗೀಸ್, ಚೇರ್ಮನ್, ಈ ರೀತಿ ಅವನ್ನ ಬರ್ಕಂತ ಹೋಗ್ರಿ.
ಈ ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಆರಿಸಿ ಪಟ್ಟಿ ಮಾಡಿರಿ. ಇಲ್ಲಿ ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ಒಂದು ಚೌಕದಲ್ಲಿ ಮಿಶ್ರಣಗೊಳಿಸಿ ನೀಡಿದೆ. ಜಾಣರಾದ ನೀವು ಅವುಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ದಿವಾನ, ಸೈಕಲ್, ಅನಾನಸು, ವಜಾ, ಜರೂರು, ಬೆಲ್ಲ, ಸರ್ದಾರ, ಸಿನಿಮಾ, ಖಾನಾವಳಿ, ನೀರು, ಚೂಡ, ಶಿಫಾರಸು, ಮೇಜು, ಹಲ್ಲು, ಹುಲ್ಲು, ಪಗಾರ, ಸಾಬೂನು. ಇವೆಲ್ಲ ನಿಮ್ಮ ಡಿಕ್ಷನರಿಯಲ್ಲಿ ಸಿಗ್ತವು. ಕನ್ನಡ ಡಿಕ್ಷನರಿ ಇಟ್ಕೊಂಡು ಅವನ್ನ ನೋಡಿ ಬರೀರಿ. ಈ ಪದ್ಯವನ್ನು ಓದಿ ಕೆಳಗಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ, ಕೊಡೆಯನ್ನು ಹಿಡಿಯುವ ಈ ಕಾಲ. ಬಂತಪ್ಪ ಬಂತು ಚಳಿಗಾಲ, ಎಲೆಗಳು ಉದುರುವ ಈ ಕಾಲ, ಗಡಗಡ ನಡುಗುವ ಈ ಕಾಲ, ಕಂಬಳಿ ಹೊದೆಯುವ ಈ ಕಾಲ. ಬಂತಪ್ಪ ಬಂತು ಬೇಸಿಗೆಗಾಲ, ನೀರನ್ನು ಕುಡಿಯುವ ಈ ಕಾಲ, ಮಾವು ಸಿಗುವ ಈ ಕಾಲ, ಬಿಸಿಲಿಗೆ ಒಣಗುವ ಈ ಕಾಲ. ಕಾಲಗಳು ಯಾವುವು? ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ಅದನ್ನೇ ಬೇಸಿಗೆ ಕಾಲ, ಚಳಿಗಾಲ, ಮಳೆಗಾಲ. ಭೂಮಿಯ ಮೇಲೆ ಕಾಲಗಳು ಹೇಗೆ ಉಂಟಾಗುತ್ತವೆ? ಭೂಮಿ ತನ್ನ ಸುತ್ತ ಸುತ್ತುವುದರಿಂದ, ಅಲ್ಲದೆ ಸೂರ್ಯನ ಸುತ್ತ ಸುತ್ತುವುದರಿಂದ ಈ ರೀತಿ ಕಾಲಗಳು ಉಂಟಾಗುತ್ತವೆ. ಮಳೆ ಬಾರದಿದ್ದರೆ ಏನಾಗಬಹುದು? ಮಳೆ ಬಾರದಿದ್ದರೆ ಬೀಜ ಬಿತ್ತೋಕ್ಕೆ ಸಾಧ್ಯ ಇಲ್ಲ, ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಚಳಿಗಾಲ ಅಗತ್ಯವಿದೆಯೇ? ಹೌದು, ಚಳಿಗಾಲವು ಅಗತ್ಯವಿದೆ. ಆ ಎಲೆಗಳು ಉದುರಬೇಕು, ಹೊಸ ಎಲೆ ಚಿಗುರಬೇಕು ಅಂತಂದ್ರೆ ಹಳೆಯ ಎಲೆಗಳು ಉದುರಲೇಬೇಕು. ಆ ಹಳೆಯ ಎಲೆಗಳು ಉದುರೋದು ಯಾವಾಗಪ್ಪ ಅಂತಂದ್ರೆ ಚಳಿಗಾಲದಲ್ಲಿ ಉದುರತಕ್ಕಂಥದ್ದು. ಈಗ ಬಿಸಿಲಿನ ಪ್ರಮಾಣ ಹೆಚ್ಚಾಗಿದೆ, ಕಾರಣವೇನು? ನಾವು ಗಿಡ ಮರಗಳನ್ನು ಕಡಿದು ಹಾಕ್ತಾ ಇದ್ದೀವಿ, ರಸ್ತೆ ಅಗಲೀಕರಣ ಮಾಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ನಿರ್ಮಿಸ್ತಾ ಇದ್ದೀವಿ. ಇದರಿಂದ ಅಲ್ಲಿ ಬಿಸಿಲಿನ ಪ್ರಮಾಣ ಹೆಚ್ಚಾಗಿದೆ. ಅಂದರೆ ಅಲ್ಲಿ ಗ್ಲೋಬಲೈಜೇಷನ್ ಅಂತಂದು ಏನು ಹೇಳ್ತಾರಲ್ಲ, ಅದರ ಬೇರೆ ಇದು ತಾಪಮಾನ ಏರಿಕೆ ಅಂತ ಹೇಳ್ತಾರಲ್ಲ, ತಾಪಮಾನ ಹೆಚ್ಚಾಗ್ತಾ ಇದೆ. ಕಾಲಗಳೇ ಇಲ್ಲದಿದ್ದರೆ ಏನಾಗುತ್ತಿತ್ತು? ನಮಗೆ ಸರಿಯಾಗಿ ಕರೆಕ್ಟಾಗಿ ಕಾಲ ಕಾಲಕ್ಕೆ ಏನು ಬೇಕೋ ಆ ವಸ್ತುಗಳೆಲ್ಲ ಸಿಗ್ತಾ ಇರಲಿಲ್ಲ, ಬಹಳ ಪರದಾಡಬೇಕಾಗಿತ್ತು. ಬ್ರಿಟಿಷರ ವಿರುದ್ಧ ಹೋರಾಡಿದ ಕನ್ನಡಿಗರ ಭಾವಚಿತ್ರಗಳನ್ನು ಸಂಗ್ರಹಿಸಿರಿ ಮತ್ತು ಹೋರಾಟದ ಬಗ್ಗೆ ಮಾಹಿತಿ ಬರೆಯಿರಿ ಬರೀರಿ. ಪೂರಕ ಓದು. ದೇಶಕ್ಕಾಗಿ ಹೋರಾಡಿದ ಮಹಾಪುರುಷರ, ವೀರ ಮಹಿಳೆಯರ ಕುರಿತು ಹಾಡುಗಳನ್ನು ಸಂಗ್ರಹಿಸಿ ರಾಗಬದ್ಧರಾಗಿ ಹಾಡಿರಿ ಹಾಡಿರಿ. ಸ್ವಾತಂತ್ರ್ಯ ಹೋರಾಟಗಾರರ ಜೀವನ ಚರಿತ್ರೆಗಳನ್ನು ಓದಿರಿ ಓದಿರಿ. ರಾಣಿ ಚೆನ್ನಮ್ಮ, ಅಬ್ಬಕ್ಕ, ಓಬವ್ವನಂತಹ ಅನೇಕ ಕನ್ನಡ ನಾಡಿನ ವೀರ ಮಹಿಳೆಯರ ಬಗ್ಗೆ ತಿಳಿದುಕೊಳ್ಳಿರಿ. ಶುಭ ನುಡಿ. ತಾನೆಲ್ಲಿದ್ದರೂ ತನ್ನ ಹಾಡನ್ನು ಮರೆಯಬಾರದು, ತನ್ನ ನಾಡನ್ನು ಮರೆಯಬಾರದು. ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತ ಮಿಗಿಲು. ನಾವೆಲ್ಲ ದೇಶಕ್ಕಾಗಿ ಒಂದಾಗಬೇಕು. ಇಲ್ಲಿಗೆ ಪದ್ಯಭಾಗ ಮುಕ್ತಾಯವಾಯ್ತು ರೀ. ಈ ಕಿತ್ತೂರ ಕೇಸರಿ ಪದ್ಯಭಾಗ ಮುಕ್ತಾಯವಾಗೋದ್ರ ಜೊತೆಗೆ ನಾವು ಈ ವರ್ಷಕ್ಕೆ ಎಷ್ಟು ಪದ್ಯಗಳನ್ನು ಹೇಳಬೇಕಾಗಿತ್ತು ಅದೆಲ್ಲ ಪದ್ಯಗಳನ್ನು ಹೇಳಿ ಮುಗಿಸಿ ಆಗಿದೆ. ಹಾಗಾದರೆ ಇನ್ನು ಮುಂದೆ ನಾವು ನೆಕ್ಸ್ಟ್ ಪೀರಿಯಡಿಂದ ವ್ಯಾಕರಣ ವಿಭಾಗವನ್ನು ಚರ್ಚೆ ಮಾಡೋಣ. ಇದರ ನಾನು ಈ ವ್ಯಾಕರಣ ಚರ್ಚೆ ಮಾಡ್ತಾ ನಡು ನಡುವೆ ಏನು ಮಾಡ್ತೀನಿ ಅಂತಂದರೆ ನಿಮಗೆ ಸ್ವಲ್ಪ ಪ್ರಾಜೆಕ್ಟ್ ವರ್ಕು, ಅಸೈನ್ಮೆಂಟು ಅವೆಲ್ಲ ವರ್ಕುಗಳು ಕೊಡ್ತೀನಿ, ಅವನ್ನ ನೀವು ಮಾಡುವಂತ್ರಿ. ಈಗ ಈ ಕಿತ್ತೂರ ಕೇಸರಿ ಪದ್ಯಭಾಗದ ನೋಟ್ಸನ್ನು ಬರೆದು ಮುಗಿಸ್ಬಿಡ್ರಿ. ಎಲ್ಲರಿಗೂ ಧನ್ಯವಾದಗಳು.